ಇದೀಗ ಮತ್ತೊಮ್ಮೆ ನಾನು mood of the nation India Today ಹಾಗೂ ಸಿ ವೋಟರ್ ಜಂಟಿ mood of the nation ಸರ್ವೆಯ ಇನ್ಸೈಟ್ಸ್ಗಳನ್ನು ನಾನು ನಿಮ್ಮ ಮುಂದೆ ಕೊಡ್ತಾ ಹೋಗ್ತಾ ಇದ್ದೀನಿ. ಒಂದೊಂದು ರಾಜ್ಯದ ಇನ್ಸೈಟ್ಸ್ ಏನೇನಿದೆ ಅನ್ನೋದನ್ನು ನಾವು ನೋಡ್ತಾ ಹೋಗಬೇಕು. ಮೊದಲನೇದಾಗಿ projected vote share of Uttar Pradesh, ಉತ್ತರ ಪ್ರದೇಶದ ಪ್ರೊಜೆಕ್ಟೆಡ್ ವೋಟ್ ಪರ್ಸೆಂಟೇಜ್ ಏನಿದೆ ಅನ್ನೋದರ ಡೇಟಾ ಸ್ಟ್ಯಾಟಿಸ್ಟಿಕ್ಸ್ ಅನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನೀವು ಮೊಬೈಲ್ನ ಸ್ಕ್ರೀನ್ನ ಮೇಲೆ ನೋಡ್ಬೋದು. 2019ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಯಾವ ರೀತಿಯಾಗಿ ನಂಬರ್ಸ್ ಇತ್ತು, ಅದೇ ರೀತಿ 2024ರ ಪ್ರೊಜೆಕ್ಷನ್ ಯಾವ ರೀತಿಯಾಗಿದೆ. This is not the final output, this is not the final verdict, this is a projection. ಇದು ಪ್ರೊಜೆಕ್ಷನ್, ಸಂಭಾವ್ಯ ವೋಟ್ ಶೇರ್ ಪರ್ಸೆಂಟೇಜ್ ಅನ್ನೋದನ್ನ ನಾನಿಲ್ಲಿ ಮತ್ತೆ ಮತ್ತೆ ಒತ್ತಿ ಹೇಳಬೇಕಾಗ್ತದೆ. ಬಿಜೆಪಿ 2019 ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ 50 ಸ್ಥಾನಗಳನ್ನ ಗೆದ್ದಿತ್ತು. 50 ಸ್ಥಾನಗಳು ಅಂದ್ರೆ 50 ಸ್ಥಾನಗಳು ಅಂತ ನಾನಿಲ್ಲಿ ಹೇಳೋದಾಯ್ತು ಅಂತಂದ್ರೆ ಪ್ರೊಜೆಕ್ಟೆಡ್ ವೋಟ್ ಪರ್ಸೆಂಟೇಜ್ 50% ವೋಟ್ ಪರ್ಸೆಂಟೇಜ್ ಅನ್ನ ಬಿಜೆಪಿ ಪಡೆದುಕೊಂಡಿತ್ತು. 2024ರ ಪ್ರೊಜೆಕ್ಷನ್ ಯಾವ ರೀತಿಯಾಗಿದೆ, ಅದೇ 50% ಪ್ರೊಜೆಕ್ಟೆಡ್ ವೋಟ್ ಪರ್ಸೆಂಟೇಜ್ ಅನ್ನ ಬಿಜೆಪಿ ಉತ್ತರ ಪ್ರದೇಶದಲ್ಲಿ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು ಇಲ್ಲಿ ಕಾಣ್ತಾ ಇದೆ. But there is no changes. 2019ರ ಪ್ರೊಜೆಕ್ಷನ್ಗೆ ಹೋಲಿಸ್ಕೊಂಡ್ರೆ, 2019ರ ನಂಬರ್ಸಿಗೆ ನಾವು ಹೋಲಿಸ್ಕೊಂಡ್ರೆ 2024ಕ್ಕೆ ಯಾವುದೇ ರೀತಿಯಾದಂಥ ಚೇಂಜಸ್ ಕಾಣ್ತಾ ಇಲ್ಲ. ಯಾವಾಗ 50% ವೋಟ್ ಬಿದ್ದಿತ್ತು ಬಿಜೆಪಿಗೆ, ಅದೇ 50% ವೋಟ್ ಮತ್ತೊಮ್ಮೆ ಬರುವಂತಹ ಸಾಧ್ಯತೆಗಳು ಇಲ್ಲಿ ಈ 2024ರ ಪ್ರೊಜೆಕ್ಷನ್ ಅಲ್ಲಿ ಕಾಣ್ತಾ ಇದೆ. ಇನ್ನು ಅಪ್ನಾದಳ್ 1% ವೋಟ್ ಶೇರ್ ಅನ್ನ ಉತ್ತರ ಪ್ರದೇಶದಲ್ಲಿ ಪಡೆದುಕೊಂಡಿತ್ತು. ಈ ಬಾರಿ ಸುಮಾರು 2% ವೋಟ್ ಶೇರ್ ಅನ್ನ ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ, with a increase of 1% of projected vote percentage ಅನ್ನುವಂಥದ್ದನ್ನ ನಾವಿಲ್ಲಿ ಈ ಸ್ಟ್ಯಾಟಿಸ್ಟಿಕ್ಸ್ನ ಮುಖಾಂತರವಾಗಿ ನೋಡಬಹುದಾಗತ್ತೆ. ಇನ್ನು ಕಾಂಗ್ರೆಸ್ ಕಳೆದ ಬಾರಿಯೂ ಕೂಡ 6% ವೋಟ್ ಶೇರ್ ಅನ್ನ ಪಡೆದುಕೊಂಡಿತ್ತು 2019ರಲ್ಲಿ. ಈ ಬಾರಿ 2024ರ ಪ್ರೊಜೆಕ್ಟೆಡ್ ವೋಟ್ ಪರ್ಸೆಂಟೇಜ್ 6% ಇದೆ. There is no changes at all. ಯಾವುದೇ ರೀತಿಯಾದಂಥ ಚೇಂಜಸ್ ಕಾಣ್ತಾ ಇಲ್ಲ ಸದ್ಯದ ಮಟ್ಟಿಗೆ. ಅದೇ ರೀತಿ ಸಮಾಜವಾದಿ ಪಾರ್ಟಿ 39% ವೋಟ್ ಪರ್ಸೆಂಟೇಜ್ ಅನ್ನ 2019ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಪಡೆದುಕೊಂಡಿತ್ತು. ಈ ಬಾರಿ 30%ಗೆ ಇಳಿಯಬಹುದು ಅನ್ನುವಂಥ ಪ್ರೊಜೆಕ್ಷನ್ ಇಲ್ಲಿ ಕಾಣ್ತಾ ಇದೆ. 2024ರ ಪ್ರೊಜೆಕ್ಷನ್ ಇದು. 39% ಇದ್ದಂತಹ ಸಮಾಜವಾದಿ ಪಾರ್ಟಿಯ ವೋಟ್ ಶೇರ್ ಈ ಬಾರಿ 2024ಕ್ಕೆ 30% ಇಳಿಕೆಯಾಗಿದೆ ಅನ್ನುವಂಥದ್ದು ಕಾಣ್ತಾ ಇದೆ, with decrease of -9%.
ಇನ್ನು BSP 19% vote ಶೇರನ್ನು ಉತ್ತರ ಪ್ರದೇಶದಲ್ಲಿ ಪಡೆದುಕೊಂಡಿತ್ತು 2019ರ ಲೋಕಸಭಾ ಎಲೆಕ್ಷನ್ನಿನ ಸಂದರ್ಭದಲ್ಲಿ. 2024ರ ಪ್ರೊಜೆಕ್ಷನ್ ಹೇಳ್ತಾ ಇದೆ 8% ಪ್ರೊಜೆಕ್ಟೆಡ್ ವೋಟ್ ಪರ್ಸೆಂಟೇಜನ್ನು BSP ಪಕ್ಷ ಪಡೆದುಕೊಳ್ಳಬಹುದು ಅನ್ನುವಂಥದ್ದು. ಇಲ್ಲಿ ಬಹಳ ಮೇಜರ್ ಆಗಿ ಡೌನ್ಫಾಲ್ ಕಾಣ್ತಾ ಇದೆ BSPದು. -11%, 11% ಕಡಿಮೆ ವೋಟ್ ಶೇರ್ ಆಗಬಹುದು ಈ ಸಲ BSPಗೆ ಹೋಗುವಂಥ ವೋಟ್ ಏನಿದೆ ಅದು 11% ಕಡಿಮೆ ಆಗಬಹುದು ಅನ್ನೋದು ಇಲ್ಲಿ ಕಾಣ್ತಾ ಇದೆ. ಅದರ ಜೊತೆಗೆ ಇತರ ಪಕ್ಷಗಳು, ಇತರ ಅಭ್ಯರ್ಥಿಗಳು, ಇಂಡಿಪೆಂಡೆಂಟ್ಸ್ ಆಗಿರ್ಬೋದು, ಇವರೆಲ್ಲ 4% ವೋಟ್ ಶೇರನ್ನು, ವೋಟ್ ಪರ್ಸೆಂಟೇಜನ್ನು ಪಡೆದುಕೊಂಡಿದ್ರು 2019ರ ಲೋಕಸಭಾ ಚುನಾವಣೆಯಲ್ಲಿ. ಈ ಬಾರಿ 2024ರ ಪ್ರೊಜೆಕ್ಷನ್ನಿನ ಪ್ರಕಾರ 12% ಪ್ರೊಜೆಕ್ಟೆಡ್ ವೋಟ್ ಪರ್ಸೆಂಟೇಜ್ ಇದೆ ಅನ್ನುವಂಥದ್ದು. ಇತರರಿಗೆ ಬೇರೆ ಬೇರೆ ಪಕ್ಷಗಳು, ರೀಜನಲ್ ಪಾರ್ಟೀಸ್, ಅದೇ ರೀತಿಯಾಗಿ ಇಂಡಿಪೆಂಡೆಂಟ್ಸ್ ನಿಂತ್ಕೊಳ್ತಕ್ಕಂಥವ್ರು, ಅವರ ವೋಟ್ ಪರ್ಸೆಂಟೇಜ್ಗಳು ಇದೆಲ್ಲವನ್ನು ಕೂಡ ಲೆಕ್ಕ ಹಾಕಿದರೆ 12%ಗೆ ಇನ್ಕ್ರೀಸ್ ಆಗಿದೆ. 4% ಇತ್ತು 2019ರಲ್ಲಿ, ಈ ಬಾರಿ 12% ಅಂದರೆ 8% ಇನ್ಕ್ರೀಸ್ ಆಗಬಹುದಾದಂಥ ಪ್ರೊಜೆಕ್ಷನ್ ಕಾಣ್ತಾ ಇದೆ ಇಲ್ಲಿ 2024ರ ಲೋಕಸಭಾ ಚುನಾವಣೆಗೆ. ಸೊ ಹೀಗಿರುವಂತಹ ಸಂದರ್ಭದಲ್ಲಿ SPಯಿಂದ 9% ಏನು ಡಿಕ್ರೀಸ್ ಆಗಿತ್ತು, ಅದು ಇತರರಿಗೆ ಹೋಗ್ತಾ ಇದೆಯಾ ಅನ್ನುವಂಥದ್ದು ಕೂಡ ಇಲ್ಲಿ ಕಾಣ್ತಾ ಇದೆ. ಅದರ ಜೊತೆಗೆ ಅಪ್ನಾದಲ್ಗೊಂದು ಪರ್ಸೆಂಟ್ ಕೂಡ ಹೋಗ್ತಾ ಇರುವಂಥದ್ದು. ಇನ್ನು ಮುಂದಿನ ವಿಚಾರವನ್ನು ನಾವು ನೋಡ್ತಾ ಹೋಯ್ತು ಅಂತಂದರೆ ಪ್ರೊಜೆಕ್ಟೆಡ್ ಸೀಟ್ ಶೇರ್, ಉತ್ತರ ಪ್ರದೇಶದಲ್ಲಿ ಪ್ರೊಜೆಕ್ಟೆಡ್ ಸೀಟ್ ಶೇರ್ ಯಾವ ರೀತಿಯಾಗಿದೆ ಅಂತಂದು. ಒಟ್ಟಾರೆಯಾಗಿ ಉತ್ತರ ಪ್ರದೇಶದಲ್ಲಿ ಇರ್ತಕ್ಕಂತಹ ಲೋಕಸಭಾ ಕ್ಷೇತ್ರಗಳು 80 ಲೋಕಸಭಾ ಸದಸ್ಯರ ಸ್ಥಾನಗಳು ಉತ್ತರ ಪ್ರದೇಶದಲ್ಲಿ ಇರ್ತಕ್ಕಂಥದ್ದು. ಬಿಜೆಪಿ ಕಳೆದ ಬಾರಿ 2019ರ ಲೋಕಸಭಾ ಚುನಾವಣೆಯಲ್ಲಿ 62 ಸ್ಥಾನಗಳನ್ನು ಗೆದ್ದಿತ್ತು. 62 ಸ್ಥಾನಗಳನ್ನು ಎಷ್ಟು ಅಂತಂದರೆ ಒಟ್ಟಾರೆ 80ರಲ್ಲಿ 62 ಸ್ಥಾನಗಳು ಅಂತಂದರೆ ಮೋರ್ ದೆನ್ 50%, ಮೋರ್ ದೆನ್ 60% ಅತಿ ಹೆಚ್ಚು ಸ್ಥಾನಗಳು ಉತ್ತರ ಪ್ರದೇಶದಲ್ಲಿ ಬಿಜೆಪಿ ತನ್ನ ಒಂದು ಹೋಲ್ಡನ್ನು ಇಟ್ಕೊಂಡಿದೆ ಅನ್ನುವಂಥದ್ದು ನಮ್ಗೆಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು. ಯೋಗಿ ಆದಿತ್ಯನಾಥ್ ಅವರ ಆಡಳಿತದಲ್ಲಿ ಇರ್ತಕ್ಕಂತಹ ಉತ್ತರ ಪ್ರದೇಶ ಈ ಸಲ 2024ರ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಸೀಟ್ಗಳನ್ನು ಗೆಲ್ಲುತ್ತೆ ಅನ್ನುವಂತಹ ಪ್ರೊಜೆಕ್ಷನ್ ಇಲ್ಲಿ ಕಾಣ್ತಾ ಇದೆ. 2019ರಲ್ಲಿ 62 ಸೀಟುಗಳನ್ನು ಗೆದ್ದುಕೊಂಡಿತ್ತು ಬಿಜೆಪಿ ಉತ್ತರ ಪ್ರದೇಶದಲ್ಲಿ. 2024ರ ಪ್ರೊಜೆಕ್ಷನ್ ಹೇಳ್ತಾ ಇದೆ 70 ಸೀಟುಗಳನ್ನು ಉತ್ತರ ಪ್ರದೇಶದಲ್ಲಿ ಬಿಜೆಪಿ ತನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳಬಹುದು ಅನ್ನುವಂಥ ಪ್ರೊಜೆಕ್ಷನ್ ಇಲ್ಲಿ ಕಾಣ್ತಾ ಇದೆ. 8 ಸೀಟ್ಗಳಲ್ಲಿ ಜಯಬೇರಿಯನ್ನು ಸಾಧಿಸಬಹುದು. 62 ಸ್ಥಾನಗಳು ಏನಿದ್ದಾವೆ ಅದರ ಜೊತೆಗೆ ಇನ್ನೂ 8 ಸ್ಥಾನಗಳನ್ನು ಬಿಜೆಪಿ ಉತ್ತರ ಪ್ರದೇಶದಲ್ಲಿ ಗೆಲ್ಲಬಹುದು ಅನ್ನುವಂಥ ಪ್ರೊಜೆಕ್ಷನ್ ಇಲ್ಲಿ ಕಾಣ್ತಾ ಇದೆ. ಇನ್ನು ಅಪ್ನಾದಳ್ 2 ಸ್ಥಾನಗಳಲ್ಲಿ ಗೆದ್ದಿತ್ತು 2019ರ ಲೋಕಸಭಾ ಚುನಾವಣೆಯಲ್ಲಿ. ಈ ಬಾರಿ 2 ಸ್ಥಾನಗಳಲ್ಲಿ ಅದೇ 2 ಸ್ಥಾನಗಳನ್ನು ಉಳಿಸ್ಕೊಳ್ಳಬಹುದಾದಂಥ ಸಾಧ್ಯತೆಗಳು 2024ರ projection mood of the nation India Today ಹಾಗೂ ಸಿ ವೋಟರ್ನ ಮೆಗಾ ಸರ್ವೆಯಲ್ಲಿ ಗೊತ್ತಾಗಿರ್ತಕ್ಕಂಥದ್ದು. ಇನ್ನು ಕಾಂಗ್ರೆಸ್ 1 ಸ್ಥಾನಗಳನ್ನು ಗೆದ್ದಿತ್ತು 2019ರಲ್ಲಿ. ಈ ಬಾರಿಯೂ ಕೂಡ ಆ ಒಂದು ಸ್ಥಾನವನ್ನು ಉಳಿಸ್ಕೊಳ್ಳುವಂಥ ಸಾಧ್ಯತೆಗಳು ಕಾಣ್ತಾ ಇದೆ. ಇನ್ನು SP ಸಮಾಜವಾದಿ ಪಾರ್ಟಿ 15 ಸ್ಥಾನಗಳನ್ನು ಗೆದ್ದಿತ್ತು 2019ರ ಲೋಕಸಭಾ ಚುನಾವಣೆಯಲ್ಲಿ. 2024ರ ಪ್ರೊಜೆಕ್ಷನ್ ಹೇಳ್ತಾ ಇದೆ 7 ಸೀಟುಗಳನ್ನು SP ಪಕ್ಷ ಗೆಲ್ಲಬಹುದು ಅನ್ನುವಂತಹ ಪ್ರೊಜೆಕ್ಷನ್ ಇಲ್ಲಿ ಕಾಣ್ತಾ ಇದೆ. 8 ಸೀಟ್ಗಳು ಮೈನಸ್ ಆಗುವಂತಹ ಸಾಧ್ಯತೆ. ಆ 8 ಸೀಟ್ಗಳು ಬಿಜೆಪಿಗೆ ವರದಾನ ಆಗುತ್ತಾ ಅನ್ನೋದನ್ನು ಕೂಡ ನಾವು ನೋಡಬೇಕು. ಇಲ್ಲಿ SP ಸಮಾಜವಾದಿ ಪಾರ್ಟಿಯಿಂದ ಮೈನಸ್ ಆಗಿರುವಂತಹ 8 ಸೀಟುಗಳು ಬಿಜೆಪಿಗೆ ಹೋಗ್ತಾ ಇದೆ ಆಸ್ ಪರ್ the projection. 2024ನ projection ಏನಿದೆ ಅದರಲ್ಲಿ ಕಾಣಿಸ್ತಾ ಇದೆ. ಇನ್ನು ಇತರರು ಯಾವುದೇ ರೀತಿಯಾದಂತಹ ಸ್ಥಾನಗಳನ್ನು ಗೆಲ್ಲೋದು ಬಹಳ ಕಡಿಮೆ ಅಂತ ಹೇಳಿ ಕಾಣ್ತಾ ಇದೆ. ಇನ್ನು ಮುಂದಿನ ವಿಚಾರವನ್ನು ನಾವು ನೋಡೋದಾಯಿತು ಅಂತಂದ್ರೆ ಪ್ರೊಜೆಕ್ಟೆಡ್ ವೋಟ್ ಪರ್ಸೆಂಟೇಜ್ ಉತ್ತರ ಪ್ರದೇಶದಲ್ಲಿ 2019ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ NDA ಮೈತ್ರಿಕೂಟ, ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟ 51% ವೋಟ್ ಶೇರ್ ಅನ್ನ, ವೋಟ್ ಪರ್ಸೆಂಟೇಜ್ ಅನ್ನ ಪಡೆದುಕೊಂಡಿತ್ತು ಉತ್ತರ ಪ್ರದೇಶದಲ್ಲಿ. ಈ ಬಾರಿ ಪ್ರೊಜೆಕ್ಟೆಡ್ ವೋಟ್ ಪರ್ಸೆಂಟೇಜ್ 2024ರ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ನಾವು ನೋಡೋದಾಯಿತು ಅಂತಂದ್ರೆ 52% ಪ್ರೊಜೆಕ್ಟೆಡ್ ವೋಟ್ ಪರ್ಸೆಂಟೇಜ್ ಅನ್ನು ಪಡೆದುಕೊಳ್ಬೋದು. 1% ಇನ್ಕ್ರೀಸ್ ಆಗುವಂತಹ ಚಾನ್ಸಸ್ ಕಾಣ್ತಾ ಇದೆ. ಇನ್ನು ಇಂಡಿ ಒಕ್ಕೂಟ, INDIA ಒಕ್ಕೂಟ ಕಾಂಗ್ರೆಸ್ ನೇತೃತ್ವದಲ್ಲಿ ಇರ್ತಕ್ಕಂಥದ್ದು 45% ಪ್ರೊಜೆಕ್ಟೆಡ್ ವೋಟ್ ಪರ್ಸೆಂಟೇಜನ್ನು 2019ರ ಲೋಕಸಭಾ ಚುನಾವಣೆಯಲ್ಲಿ ಪಡೆದುಕೊಂಡಿತ್ತು. ಈ ಬಾರಿ 36%ಗೆ ಇಳಿಯಬಹುದಾದಂಥ ಸಾಧ್ಯಾಸಾಧ್ಯತೆಗಳು ಕಾಣ್ತಾ ಇದೆ ಅನ್ನುವಂಥದ್ದು ಇಂಡಿಯಾ ಟುಡೇ ಹಾಗೂ ಸಿ ವೋಟರ್ನ mood of the nation mega ಸರ್ವೆಯಲ್ಲಿ ತಿಳಿದು ಬರ್ತಾ ಇದೆ ಆಸ್ ಪರ್ ಸ್ಟ್ಯಾಟಿಸ್ಟಿಕ್ಸ್. ಇನ್ನು ಇತರರು 4% ವೋಟ್ ಪರ್ಸೆಂಟೇಜ್ ಅನ್ನು ಪಡ್ಕೊಂಡಿದ್ರು 2019ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ. ಈ ಬಾರಿ 2024ರ ಪ್ರೊಜೆಕ್ಷನ್ ಹೇಳ್ತಾ ಇದೆ 12% ಅನ್ನು ಪಡೆದುಕೊಳ್ಳಬಹುದು. ಎಲ್ಲಿ 9% INDIA ಒಕ್ಕೂಟ ಕಳೆದುಕೊಂಡಿತ್ತು, ಅದರಲ್ಲಿ 8% ಇತರರು ಪಡೆದುಕೊಳ್ತಾ ಇದ್ದಾರೆ. ಇಂಡಿಪೆಂಡೆನ್ಸ್ ಆಗಿರ್ಬೋದು, ಪ್ರಾದೇಶಿಕ ಪಕ್ಷಗಳಾಗಿರ್ಬೋದು, ಅವರು ಪಡೆದುಕೊಳ್ಳಬಹುದು ಅನ್ನುವಂತಹ ಪ್ರೊಜೆಕ್ಷನ್ ಇಲ್ಲಿ ಕಾಣ್ತಾ ಇದೆ ನಮಗೆ. ಇನ್ನು ಮುಂದಿನ ವಿಚಾರವನ್ನು ಕೂಡ ನಾವಿಲ್ಲಿ ನೋಡಬೇಕಾಗ್ತದೆ.
ಯಾವಾಗ ಇಂಡಿಯಾ ಟುಡೇ ಹಾಗೂ C Voter mood of the nation survey ಬರುತ್ತೋ ಎಲ್ಲರ ಕಣ್ಣು ಕೂಡ ಅದರ ಮೇಲೆ ಇರುತ್ತೆ. ಏನು ಇಂಡಿಯಾ ಟುಡೇ ಹಾಗೂ ಸಿ ವೋಟರ್ನ mood of the nation ಸರ್ವೆಯಲ್ಲಿ ಯಾವ ರೀತಿಯಾದಂಥ ನಂಬರ್ಸ್ ಬಂದಿರುತ್ತೆ ಅನ್ನೋದು ಕೂಡ ಇರುತ್ತೆ. ಅದನ್ನು ನಾನು ವಿಸ್ತೃತವಾಗಿ ನಿಮಗೆ ಸ್ಟ್ಯಾಟಿಸ್ಟಿಕ್ಸ್ನ ಮುಖಾಂತರವಾಗಿ ನಮ್ಮ ವೀಕ್ಷಕರಿಗೆ ಅನುಕೂಲವಾಗಲಿ ಅನ್ನುವಂಥ ಉದ್ದೇಶಕ್ಕಾಗಿ ನಾವು ವಿಚಾರವನ್ನು ಮಾಡ್ತಾ ಇದ್ದೀವಿ.